ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರ್ತಾ, ನಿನ್ನೆ ಮೊನ್ನೆ 2 ದಿವಸದ ಹಿಂದೆ ಮಾಜಿ ಶಾಸಕರ ಏನು ಪ್ರೆಸ್ ಮೀಟ್ನ ತ್ಯಾಗರ್ತಿಯಲ್ಲಿ ನೋಡಿದ್ವಿ. ಅವರು ತುರ್ತಾಗಿ ಬೆಂಗಳೂರಿಂದ ಬಂದು, ನಾವೇನೋ ದೇವಸ್ಥಾನ ಪೂಜೆಗೆ ಬರ್ತಾರೆ, ಪೂಜೆಗೆ ಬರಲಿಲ್ಲ ಪಾಪ ಕರೆದಾಗ, ಪೂಜೆಗೆ ಬರ್ತಾರೆ, ಪೂಜೆ ಮುಗಿಸ್ಕೊಂಡು ಅವರು ಬರಲಿ, ನಮ್ಗೆ ಸಂತೋಷ. ಯಾಕಂದರೆ ಈ ಕ್ಷೇತ್ರದಲ್ಲಿ ಅವರು ಕೂಡ ಮಾಜಿ ಶಾಸಕರಾದಂಥವ್ರು, ಅವ್ರು ಬಂದರೆ ಭಾಳ ಖುಷಿನೇ, ಅವರು ಬರಲಿ. ನಾನು ಈ ತ್ಯಾಗರ್ತಿಯ ಒಬ್ಬ ಈ ಭಾಗದ ಮಗನಾಗಿ ನಾನು ಅದನ್ನು ಇಷ್ಟಪಡ್ತೀನಿ, ಎಲ್ಲರೂ ಬರಬೇಕು. ಇದರಲ್ಲಿ ಪಕ್ಷಾತೀತವಾಗಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ ಸ್ವಾಗತ ಇದೆ. ಆದರೆ ಬಂದಂಥವರು ಏನು ದೇವಸ್ಥಾನ ಕಮಿಟಿಯವರು ಸ್ವಲ್ಪ ಜನ ಮತ್ತು ಅವರು ಹಿಂದ್ಗಡೆ ಇರ್ತಕ್ಕಂಥ ಮುಖಂಡರು ಇಟ್ಕೊಂಡ್ಬಿಟ್ಟು ಪ್ರೆಸ್ ಮೀಟ್ ಮಾಡ್ತಾರೆ. ಏನಂತ ಮಾಡ್ತಾರೆ? ಶಾಸಕರು ನಾನು ತಂದ ಅನುದಾನನ ನಾನೇ ತಂದೆ, ನಾನೇ ಮಾಡಿಸ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅಂತ ಮಾತನ್ನು ಹೇಳ್ತಾರೆ. ಒಂದು 6 ನಿಮಿಷದ ಕ್ಲಿಪ್ಸ್ ಇದೆ ಶಾಸಕರ ಭಾಷಣದ ನನ್ನ ಹತ್ರ, ನಿಮಗೆ ಕಳಿಸ್ತಾ 6-6.5 ನಿಮಿಷದ. ಎಲ್ಲೂ ಕೂಡ ನಾನು ತಂದೆ ಅಂತ ಹೇಳಿಲ್ಲ, ನಾನು ಮಾಡಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಯಾಕೆ ಹೇಳ್ತಾರೆ ಅಂದರೆ, ತರೋದು ಯಾರು ಬೇಕಾದ್ರೂ ತರ್ತಾರೆ. ಉದಾಹರಣೆ ಇವ್ರದ್ದು ಉದಾಹರಣೆ ಕೊಡ್ತೀನಿ ಮತ್ತೆ ಈಗನೇ. ತರೋದು ಯಾರು ಬೇಕಾದ್ರೂ ತರ್ತಾರೆ, ಯಾರು ಬೇಕಾದ್ರೂ ಕೆಲಸ ಸೇರಿಸ್ತಾರೆ, ಎಲ್ಲಿ ಬೇಕಾದ್ರೂ ಆರ್ಡರ್ಸ್ ಮಾಡ್ಬೋದು. ಫೈನಾನ್ಸ್ ಅಪ್ರೂವಲ್ಸ್ ಯಾವನ್ ಕೊಡ್ತಾನೆ? ಯಾವ ಸರ್ಕಾರ ಕೊಡುತ್ತೆ? ಅದಿರ್ಬೇಕಲ್ಲ. 3 ಸತಿ ಹೇಳ್ತಾರೆ, ಕಾಗೋಡ್ ಸಾಹೇಬ್ರ ಬಗ್ಗೆ ಮಾತಾಡ್ತಾರೆ. 6 ಸತಿ ಶಾಸಕರಾದಂಥವ್ರು, 3 ಸತಿ ಆದಂಥವ್ರು, ನಾನು 1 ಸತಿ ಆದಂಥವ್ರು ಅಂತ ಹೇಳ್ಬಿಟ್ಟು ಇದು ಮಾಡಿ ತೋರಿಸಿ 888 ಕಾಮಗಾರಿ ನಾನು ಮಾಡಿದ್ದೀನಿ ಅಂತಾರೆ. ಮಾಡಿದ್ದೀರಿ ಸ್ವಾಮಿ, ಎಲ್ಲೆಲ್ಲಿ ಮಾಡಿದ್ದೀರಿ? 100-100 ಮೀಟ್ರು, 50 ಮೀಟ್ರು ನಿಮ್ಮ ಹಿಂಬಾಲಕರ ಮನೆಗಳಿಗೆ ಜಾಸ್ತಿ ಮಾಡಿದ್ದೀರಿ. ನಾವು ಲೆಕ್ಕ ಕೊಡ್ಬೇಕಾ? ನೀವು ಡಿಬೇಟಿಗೆ ಬಂದರೆ 1 to 1 ನಾವು ರೆಡಿ ಇದ್ದೀವಿ. ನೀವು ನಿಮ್ಮ ಸವಾಲಿಗೆ ನಮ್ಮ ಸವಾಲು ರೆಡಿ ಇದೆ, ಅದ್ರಲ್ಲಿ ಏನು ಎರಡು ಮಾತಿಲ್ಲ. ನಾವು ಏನು ನೀವು ಹಾಕಿದ ತಕ್ಷಣ ಎದುರಂತಾರೆ ಏನು ಯಾರೂ ಇಲ್ಲ ಇಲ್ಲಿ, ಯಾಕಂದರೆ ನಾವು ಅದಕ್ಕೆ ರೆಡಿಯಾಗಿದ್ದೀವಿ, ಫೇಸ್ ಮಾಡೋಕೆ ರೆಡಿ ಇದ್ದೀವಿ. ಆದರೆ ಒಬ್ಬ ಶಾಸಕರಿಗೆ ಆಡಳಿತ ಮಾಡೋದಕ್ಕೆ ಮತ್ತೆ ಅವರ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಬಿಡಬೇಕು. ಈ ಚಂದ್ರಣ್ಣ ಹೇಳಿದ್ರು, ನೀವು ಫೈನಾನ್ಸ್ ಅಪ್ರೂವಲ್ನ ಅವ್ರು ತಂದು ಫೈನಾನ್ಸ್ನ ಅವ್ರು ರಿಲೀಸ್ ಮಾಡಿಬಿಟ್ಟು ಮಾಡಿಸ್ಕೊಬಂದು ಎಲ್ಲ ಮಾಡಿರ್ತಾರೆ. ನೀವು ಬಂದ್ಬಿಟ್ಟು ನಾನು ಸೇರಿಸಿದ್ದೆ, ಸೇರ್ಸೋದು ಯಾರು ಬೇಕಾದ್ರೂ ಸೇರಿಸ್ತಾರೆ ಸ್ವಾಮಿ. ಮಾಜಿ ಶಾಸಕರೇ, ಯಾರು ಬೇಕಾದರೂ ಸೇರಿಸ್ತಾರೆ. ನೀವು ಮಾಡಿದಿರಲ್ಲ, ಲಾವಿಗೆರೆಗೆ ಬಂದ್ರಿ, ಇಲ್ಲೊಬ್ಬ ಮಹಾ ಮುಖಂಡಿದ್ದಾನೆ, ಹೆಂಗೆ ಕೆಲಸ ಮಾಡ್ಬೇಕಿಲ್ಲ ಅಂತ ಬಿಟ್ಟು ರಸ್ತೆನೇ ಮಾಡಿಲ್ಲ, 10 ವರ್ಷ ಆಯಿತು, ಊರೊಳಗಡೆ ಹೋಗಂಗಿಲ್ಲ, ಹಂಗಿದೆ. ಈಗ ನಮ್ಮ ಶಾಸಕರು ಬಂದ ಮೇಲೆ ಕೆಲಸ ರಸ್ತೆ ಮಾಡೋದಕ್ಕಾಗಿ ಈಗ ಸೇರಿಸಿದ್ದಾರೆ. ಜಂಬಾನಿಗಿಲ್ಲ. ಈ ಪಾಪ ಏನು ಈ ಹುತ್ತದಿಂಬ ಮಳ್ಳ ಆ ರಸ್ತೆ, ಮಳ್ಳದ ಊರೊಳಗಡೆ ರಸ್ತೆ ಇಲ್ಲ, ಯಾರು ಕಾಣಲಿಲ್ವೇ? ಎಲ್ಲಿ ಇವರಿಗೆ ಓಟ್ ಹಾಕಿರ್ತಾರೆ ಒಂದಿಷ್ಟು ಜನ, ಮತ್ತೆ ಯಾರು ಇವರ ಹಿಂಬಾಲಕರಿರ್ತಾರೆ ಅಂತಲ್ಲಿ ಒಂಚೂರು ಕೆಲಸ ಮಾಡಿಸೋದು, ಮೋರಿ ಡಾಂಬರ್ ಅಂತೆ, ಒಂದಿಷ್ಟು ಸಿಮೆಂಟ್ ವರ್ಕ್ ಅಂತೆ ಅದು ಮಾಡಿಸೋದು. ಮತ್ತು ಇಲ್ಲಿ ಬಂದ್ಬಿಟ್ಟು ದೊಡ್ಡದಾಗಿ ನಾನು ಒಂದೇ ಸತಿ ಶಾಸಕರಾದವನು ಇಲ್ಲಿ 3 ಸತಿ ಶಾಸಕರಾದವರು 6 ಸತಿ. ಕಾಗೋಡ್ ಸಾಹೇಬ್ರ ಬಗ್ಗೆ ಮಾತಾಡೋದಕ್ಕೆ ನೈತಿಕತೆ ಇಲ್ಲ ನಿಮಗೆ.
ಕಳಂಕ ರಹಿತ ರಾಜಕಾರಣ ಅವ್ರದ್ದು. ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಬಿಗಿಡಿದು ಮಾತಾಡ್ಬೇಕು ನೀವು ಅವ್ರ ಬಗ್ಗೆ. ಯಾಕೇಳಿ ಅವರು ಇಡೀ ಏನು ಇಡೀ ದೇಶ ಇಡೀ ರಾಜ್ಯ ನೋಡೋ ಥರ ನಿಮ್ಮ ಥರ ಯಾವುದನ್ನು ಮಾಡ್ಕೊಳ್ಳಿಲ್ಲ ಅವರು. ಅವರ ಜೀವನದಲ್ಲಿ 50-55 ವರ್ಷ ಬರೀ ರಾಜಕಾರಣದಲ್ಲಿ, 60 ವರ್ಷ ರಾಜಕಾರಣದಲ್ಲಿ ಕಳೆದಿದ್ದಾರೆ. ಯಾವುದೇ ರೀತಿ ಕಳಂಕ ಹೊರಲಿಲ್ಲ ಅವರು. ಅಂತವ್ರನ್ನ ಉದಾಹರಣೆ ತಗೊಳ್ಳೋದು ನೀವು ತಪ್ಪು ಅಂತಕ್ಕಂಥ ಮಾತನ್ನ ಕಾಂಗ್ರೆಸ್ ಪಕ್ಷದವನಾಗಿ ನನಗೆ ಇದನ್ನು ಖಂಡಿಸ್ತೀನಿ. ಅದಾದ ನಂತರ ಈ ಕೆಲಸದ ಬಗ್ಗೆ ಹೇಳ್ತಾರೆ. ಈಗ ಆಲ್ರೆಡಿ ನಿಮಗೆ ಒಂದು ಲೀಸ್ಟ್ ಕೊಡ್ತೀನಿ, ಡಾಕ್ಯುಮೆಂಟ್ ನಿಮ್ಗೆ ಕೊಟ್ಟಿದ್ದೀವಿ, ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ತರಿಸಿದೀವಿ, ಎಲ್ಲ ಕೊಡ್ತೀವಿ. ನಾವು ಶಾಸಕರು ಬಂದ ಮೇಲೆ ಎಷ್ಟು ಕೆಲಸಗಳು ಬಂದಿದೆ, ಎಷ್ಟು ಕೋಟಿ ಕೆಲಸ ಬಂದಿದೆ, ಎಲ್ಲೆಲ್ಲಿ ಬಂದಿದೆ, ನಮ್ಮ MI ಇಂದ ಎಷ್ಟು ಕೆಲಸ, ಬರೀ ಈ ಭಾಗದಲ್ಲಿ MI 13-14 ಕೋಟಿ ರೂಪಾಯಿ ಕೆಲಸ ಈಗ ನಡೀತಾ ಇದೆ. ಈಗ ಅಲ್ಪಸಂಖ್ಯಾತ 5 ಕೋಟಿ ರೂಪಾಯಿ ಕೆಲಸ ಈಗ ಶುರುವಾಗಿದೆ. ಈಗ ಇಷ್ಟಿಷ್ಟು ಮಳೆ ಇತ್ತು, ಕೆಲಸ ಪ್ರೋಸೆಸ್ ಆಗೋದು ಲೇಟ್ ಆಯ್ತು ಅಷ್ಟೇನೆ. ಯಾಕಪ್ಪ ಅಂದ್ರೆ ಮಳೆ ಜಾಸ್ತಿ ಇತ್ತು ಈ ವರ್ಷ ಅಂತ. ಈಗೆಲ್ಲ ಶುರು ಆಗ್ತಾ ಇದೆ. ನೀವು ಅದನ್ನ ಮನಗಾಣದೆ ಶಾಸಕರ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತಕ್ಕಂಥದ್ದು, ಮನೆ ಮನೆಗೆ ಹಂಚ್ತೀನಿ, ಮುಂದಿನ ದಿನಗಳಲ್ಲಿ ಇವ್ರ ಬಗ್ಗೆ ಕಠೋರವಾದ ಶಬ್ದವನ್ನು ಬಳಸ್ತೀನಿ ಅಂತಕ್ಕಂಥ ಮಾತನ್ನ ನಿನ್ನೆ ಹೇಳಿದ್ರಿ ನೀವು ಪ್ರೆಸ್ ಮೀಟಲ್ಲಿ. ಯಾವ ತರ ಕಠೋರವಾದ ಶಬ್ದ ಬಳಸ್ತೀರಿ, ಹೆಂಗ್ ಬಳಸ್ತೀರಿ ಅದು ನಾವು ನೋಡ್ತೀವಲ್ಲ. ಏನು ಕಾಂಗ್ರೆಸ್ ಪಕ್ಷದವ್ರು ಯಾರಾದ್ರೂ ಸುಮ್ಮನೆ ಕೂರಕ್ಕೆ ಯಾರು ಇದಾರ? ನೀವು ಕಠೋರವಾದ ಶಬ್ದ ಬಳಸಿ ನಿಮ್ಮ ಕಾಮಗಾರಿ ನೋಡೇ ಇವತ್ತು ದಿವಸ ನಿಮ್ಮನ್ನ ಮನೆಗೆ ಕಳ್ಸಿರೋದು ಜನ. ಅದನ್ನ ನೀವು ಮರಿಬಾರ್ದು. ಬ್ರಹ್ಮೇಶ್ವರದಲ್ಲಿ ಹೋಗಿ ಭಾಷಣ ಹೊಡಿತಾರೆ ಮಾಜಿ ಮುಖ್ಯಮಂತ್ರಿ ಒಬ್ಬ ಯಡಿಯೂರಪ್ಪನವ್ರು ಹಿಡ್ಕೊಂಡ್ಬಿಟ್ಟು, ಪಾಪ ಅವ್ರು ಬಿಡಿ ಹಿರಿಯರು, ಅವ್ರು ಹಿಡ್ಕೊಂಡ್ಬಿಟ್ಟು ಏನಂತ ಹೊಡಿತಾರೆ, ಎಲ್ಲ ನಮ್ಮ ಲಿಂಗಾಯತ ಸಮುದಾಯದವರು ಹೊಸನಗರ ಭಾಗದ ಎಲ್ಲ ಸಮುದಾಯ ಎಲ್ಲ ಸೇರಿರ್ತಾರೆ, 3 ಕೋಟಿ ರೂಪಾಯಿ ಅನುದಾನ ಸೇರಿಸಿದ್ದೀನಿ, ಇದು ಕೆಲಸ ಶುರು ಮಾಡಿ ಅಂತ ಹೇಳ್ತಾರೆ. ಇವತ್ತಿಗಾದ್ರೂ 1 ರೂಪಾಯಿ ಸೇರ್ಸಕ್ಕಾಯ್ತಾ? ಕೆಲಸ ಶುರುವಾಗಿದೆಯಾ? ಇವತ್ತು ಶಾಸಕರು ಯಾರು? ನಮ್ಮ MLA ಹೋದ ತಕ್ಷಣ ಸಾರ್ ಈಗ ಹೇಳಿದ್ರು ಅವರು ಸೇರಿಸಿಲ್ಲ ಸರ್ ಅಂತ ಕೇಳ್ತಾರೆ. ದುಡ್ಡು ಯಾರು ತಂದು ಕೊಡ್ತಾರೆ? ಸುಮ್ಮನೆ ಬಡಾಯಿ ಕೊಟ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ಹೇಳ್ಕೊಂಡು ಹೇಳ್ಕೊಂಡು ಹೋಗುವಂಥದ್ದಲ್ಲ. ಜೋಗ ಪ್ರಾಧಿಕಾರಕ್ಕೆ ದೊಡ್ಡದಾಗಿ ಸೇರಿಸಿದ್ರೆ ಎಷ್ಟು ಕೋಟಿ ಅನುದಾನ ಬಿಡ್ತಿದ್ದೀರಿ ನೀವು? ದಾಖಲೆಗಳು ಬಿಡುಗಡೆ ಮಾಡ್ಬೇಕಲ್ಲ ಇವರು. ನಮ್ಮ ಶಾಸಕರು ಬಂದ್ಮೇಲೆ ಎಷ್ಟು ಕೋಟಿ ಅನುದಾನ ಬಿಡುಗಡೆ ಆಗಿದೆ ಅನ್ನೋದನ್ನ ನಾವು ಬಿಡುಗಡೆ ಮಾಡಕ್ ರೆಡಿ ಇದೀವಿ ದಾಖಲೆನ. ನೀವು ಬಹಿರಂಗವಾಗಿ ಕರೆದಿದ್ದೀರಲ್ಲ, ಈಗ ಫಿಕ್ಸ್ ಮಾಡಿ ನೀವೇನೆ, ನಾವು ಬರಕ್ ರೆಡಿ ಇದೀವಿ, ಅಂಕಿಅಂಶ ಸಮೇತ ಕೊಡಕ್ ರೆಡಿ ಇದೀವಿ ನಾವು. ಸುಮ್ಮನೆ ಎಲ್ಲೋ ಒಂದ್ ಕಡೆ ಯಾರು ಮಾತಾಡಕ್ ಬರೋದಿಲ್ಲ ಅಥವಾ ಯಾರು ಮಾತಾಡಲ್ಲ ನನ್ನ ಬಗ್ಗೆ ಅಂತ ಅಂದ್ಕೊಂಡು ನೀವು ಅನ್ಕೊಳ್ಳೋದಿದೆಯಲ್ಲ, ಇದು ನಿಮ್ಮ ಮೂರ್ಖತನ. ದಯಮಾಡಿ ನೀವು ಹಿರಿಯರಿದ್ದೀರಿ, ಸಚಿವರಾದಂಥವ್ರು, ಒಂದಷ್ಟು ತಿಳುವಳಿಕೆಯಿಂದ ಒಂದು ಸದ್ಗುಣಗಳನ್ನ ಬೆಳೆಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡೋದನ್ನ ನಿಮಗೆ ಕಲಿಸ್ಬೇಕಾಗಿಲ್ಲ ನಾನು, ಯಾಕಂದ್ರೆ ನಾನು ತುಂಬ ಚಿಕ್ಕವ ನಿಮಗೆ. ನಾನು ಒಳ್ಳೆ ಮಾತನ್ನು ಹೇಳ್ತಾ ಇದ್ದೀನಿ, ದಯಮಾಡಿ ನೀವು ತಿದ್ಕೊಂಡು ನೋಡಿ. ಕಾಲಾವಕಾಶ ಎಲ್ರಿಗೂ ಬೇಕು, ಯಾಕಂದರೆ ಶುರುವಾಗಿದೆ ಈಗ ಒಂದು ವರ್ಷ ಏನು ಹಳೆ ಪ್ರೋಗ್ರೆಸ್ಗಳನ್ನ ಮತ್ತೆ ಅದಕ್ಕೆ ಫಂಡ್ ರಿಲೀಸ್ ಮಾಡಿಸೋದಂಥದ್ದು ಆಗಿರುತ್ತೆ. ಹೊಸದು ಈಗ ಒಂದು ವರ್ಷ ಈಗ ಶುರುವಾಗಿದೆ, ಈಗ ಫೈನಾನ್ಸ್ ಇಯರ್ ಈಗ ಸ್ಟಾರ್ಟ್ ಆಗಿದೆ, ಈಗ ಮತ್ತೆ ಎಲ್ಲ ಹೊಸ ಕಾಮಗಾರಿಗಳು ಸ್ಟಾರ್ಟ್ ಆಗ್ತವೆ. ಅದಕ್ಕೆಲ್ಲ ಟೈಮ್ ಬೇಕಾಗುತ್ತೆ. ಆಲ್ರೆಡಿ ಗ್ಯಾರಂಟಿಗಾಗಿ 54,000 ಕೋಟಿ ರೂಪಾಯಿನ ವಿನಿಯೋಗ ಮಾಡ್ತಾ ಇದ್ದೀವಿ ಸರ್ಕಾರ. ಪ್ರತಿ ಮನೆಗೂ 2-2 ಸಾವಿರ ರೂಪಾಯಿ ಬರ್ತಾ ಇಲ್ವಾ ಹೆಣ್ಮಕ್ಳಿಗೆ? ಅದು ದುಡ್ಡಲ್ವಾ? ಅದು ಅಭಿವೃದ್ಧಿ ಅಲ್ವಾ? ಕರೆಂಟ್ ಬಿಲ್ ಪಕ್ಷನೇ ಬರ್ತಾ ಇಲ್ವಾ? ಅದು ಅಭಿವೃದ್ಧಿ ಅಲ್ವಾ? ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇಲ್ವಾ? ಅದು ಅಭಿವೃದ್ಧಿ ಅಲ್ವಾ? ಅದ್ರ ಬಗ್ಗೆ ಯಾಕೆ ನೀವು ಮಾತಾಡಲ್ಲ? ಬಿಟ್ಟಿ ಭಾಗ್ಯ ಅಂದ್ರೆ ನಿಮ್ಮ ಮೋದಿಜಿಯವರು, ನಿಮ್ಮ ಸರ್ಕಾರ, ನಿಮ್ಮ ಕೇಂದ್ರ ಸರ್ಕಾರದವರು ಹೋಗ್ಬಿಟ್ಟು ಮುಂಬೈನಲ್ಲಿ 3,000 ರೂಪಾಯಿ ಕೊಡ್ತಾ ಇದ್ದಾರೆ. ಯಾವ ಬಿಟ್ಟಿ ಅದು? ಯಾಕೆ ನಿಮಗೆ ಕ್ವಶನ್ ಮಾಡಬಾರ್ದಾ? ಕ್ವಶನ್ ಮಾಡಿಬಿಟ್ರೆ ನಾವು ತಪ್ಪು, ಏ ಇವು ಸರಿ ಇಲ್ಲ ಕಾಂಗ್ರೆಸ್ ಕ್ವಶನ್ ಮಾಡಿದ ತಕ್ಷಣ. ದಯಮಾಡಿ ಈ ರಾಜ್ಯದ BJPಯ ಉಪಾಧ್ಯಕ್ಷರಿದ್ದೀರಿ ನೀವು, ನಿಮ್ಮ ಬಗ್ಗೆ ಭಾಳಷ್ಟು ನಿರೀಕ್ಷೆಗಳಿರ್ತವೆ. ನಿಮ್ಮ ಪ್ರೆಸ್ ಮೀಟ್ ಸಾಕಷ್ಟು ಜನ ನೋಡ್ತಾರೆ. ನೀವು ಕುರುಳಿಲ್ಲದ ಪ್ರೆಸ್ ಮೀಟ್ ಮಾಡೋಕ್ಕೋಗ್ಬೇಡಿ. ಯಾರೋ ಅಕ್ಕಪಕ್ಕ ಏನೋ ಒಬ್ಬ ಬಂದು ಕುತ್ಕೊಂತಾರೆ, ಅವ್ರು ಬರ್ತಾರೆ ಅಂತ ಅವ್ರಗಳ ಕಥೆನೂ ಅಂಥದ್ದೇ, ಅವರು ಅಂಥದ್ದೇ ಪ್ರೆಸ್ ಮೀಟ್ಗಳು ಮಾಡೋದು. ಮಾತೆತ್ತಿದ್ರೆ ಪ್ರೆಸ್ ಮೀಟ್ ಮಾಡೋದಂತೆ, ಹೋಗೋದಂತೆ. ಈ ಆನಂಪುರದೆಲ್ಲ ಗೊತ್ತಲ್ಲ, ಅದು ಬೇಡ, ಅದು ಹೇಳೋದಿಲ್ಲ, ಹೇಳ್ಬಿಟ್ಟು ಜಾಸ್ತಿ ಆಗಿದೆ. ದಯಮಾಡಿ ನಿಮಗೆ ಅಂಕಿ ಅಂಶಗಳ ಸಮೇತ ನಾವು ಬರೋಕ್ಕೆ ರೆಡಿ ಇದ್ದೀವಿ. ನಮ್ಮ ಶಾಸಕರು ಕೂಡ ಬರೋಕ್ಕೆ ರೆಡಿ ಇದ್ದಾರೆ. ನಿಮಗೆ ನೀವು ಕರೆದಲ್ಲಿ ನಾವು ಬಂದ್ಬಿಟ್ಟು ಅಂಕಿಅಂಶ ಸಮೇತ ಕೊಡ್ತೀವಿ. ಎಷ್ಟೆಷ್ಟು ಫಂಡ್ ಬಂದಿದೆ, ಎಷ್ಟೆಷ್ಟು ಅಮೌಂಟ್ ರಿಲೀಸ್ ಆಗಿದೆ, ಮತ್ತು ಎಷ್ಟು ಪ್ರೋಗ್ರೆಸ್ಸಲ್ಲಿದೆ, ಮತ್ತು ರಿಲೀಸ್ ಆಗೋದ್ರಲ್ಲಿ ಎಷ್ಟಿದೆ ಅಂತ ಅದನ್ನೆಲ್ಲ ತಿಳ್ಕೊಳ್ದೇನೆ ದಯಮಾಡಿ ನೀವು ಅನ್ಯತವಾಗಿ ನಾನು ಏನು 888 ಕಾಮಗಾರಿಗಳನ್ನು ಮಾಡಿಸಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರಿ ನೀವು. ಇದೇ ನಮ್ಮ ಈ ಭಾಗದಲ್ಲಿ ಬಹುಕ್ರಮ ಕುಡಿಯ ನೀರಿನ ಯೋಜನೆ ಆಯಿತು, ನೀವು ಬಂದ್ಮೇಲೆ ಶಂಕುಸ್ಥಾಪನೆ ಇದಾಯಿತು. ಕಾಗೋಡು ತಿಮ್ಮಪ್ಪನವರು ಅದನ್ನ 97 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ರು. ನೀವು ಅದಕ್ಕೆ ಹೆಚ್ಚುವರಿಯಾಗಿ 8 ಕೋಟಿನ 10 ಕೋಟಿನ ಎಸ್ಸೆ ಅಡಿಷನಲ್ ಆಡ್ ಮಾಡ್ಬಿಟ್ಟು ಇದು ಮಾಡಿದ್ರಿ. ಅದು ಯಾರು ಬಿಡುಗಡೆ ಮಾಡಿಸಿದ್ದು? ಫಂಡ್ ರಿಲೀಸ್ ಮಾಡಿಸಿದ್ರಾ ಇಲ್ಲ? ಕಾಮಗಾರಿ ಶುರುವಾಗಿತ್ತಾ ಇಲ್ಲ? ಅದು ಕಾಗೋಡು ತಿಮ್ಮಪ್ಪನವರ ಕಾರ್ಯವೈಖರಿ. ಅವರೆಲ್ಲ ಹೇಳಿದ್ರ ಈ ಥರ ನಿಮ್ಮ ಬಗ್ಗೆ? ಈ ನಿಮಗೆ ಸೊರಬ ರೋಡ್ ರಸ್ತೆ ಯಾರಿದ್ದಾಗ ಆಗಿತ್ತದು? ನೀವು ಆತ್ಮಾವಲೋಕನ ಮಾಡ್ಕೋಬೇಕಲ್ಲ, ನೀವು ಹೇಳೋಕ್ಕಿಂತ ಮೊದಲೇ. ತ್ಯಾಗರ್ತಿ ಟು ಸಾಗರ ಟು ತ್ಯಾಗರ್ತಿ ರಸ್ತೆ ಯಾರಿದ್ದಾಗ ಸ್ಯಾಂಕ್ಷನ್ ಆಗಿತ್ತು?
ನೀವು ಬಂದ್ಮೇಲೆ ಶುರುವಾಯ್ತು ಬಿಡಿ ಕೆಲಸ, ಫಂಡ್ ರಿಲೀಸು ಅಷ್ಟ್ರ ಮೇಲೆ ಆಯ್ತು, ನಾವು ಅದ್ರ ಬಗ್ಗೆ ಇಲ್ಲ ಅಂತ ಹೇಳಲ್ಲ. ಆದ್ರೆ ಅವತ್ತಿನ ಕಾಲಕ್ಕೆ ಯಾರು ಇರ್ತಾರೆ ಅವ್ರ ಕೆಲಸಗಳು ಮಾಡಿರ್ತಾರೆ. ಅದಾಗಿ ಬಂದಂಥವ್ನು ಕೆಲಸ ಮಾಡುವಂತಾನೆ ಎಲೆಕ್ಟೆಡ್ ಮೆಂಬರ್ ಆಗಿ ನಿಮ್ಮನ್ನು ಗೆಲ್ಸೋದು. ನೀವು ಮನೆ ಕುತ್ಕೊಂಡು ಈ ತರ ಪುಕ್ಸಟ್ಟೆ ಮಾತುಗಳು ಹೊಡ್ಕೊಂಡು ಪುಕ್ಸಟ್ಟೆ ಅಪವಾದಗಳು ಮಾಡ್ಕೊಂಡು ಹೋಗೋದಕ್ಕಲ್ಲ. ದಯಮಾಡಿ ಮಾತಿನ ಮೇಲೆ ಹಿಡಿತ ಹಿಡ್ಕೊಂಡು ಶಾಸಕರಿಗೆ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ಕಾಂಗ್ರೆಸ್ ಪಕ್ಷದ ನಾನು ಒಬ್ಬ ಕಾರ್ಯಕರ್ತನಾಗಿ ನಿಮ್ಮ ಹತ್ರ ಆಗ್ರಹ ಮಾಡ್ತೀನಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಇಂಥದ್ದು ಯಾವುದೇ ಲೂಸ್ ಟಾಕ್ಸ್ನ ನಾವು ನಿಮ್ಮಿಂದ ಬಯಸಲ್ಲ. ಯಾಕಂದ್ರೆ ನೀವೊಬ್ಬ ಸಚಿವರಾದಂಥವ್ರು ಅಂತ ಹೇಳ್ಬಿಟ್ಟು ನಾವು ನಿಮ್ಮ ಬಗ್ಗೆ ಗೌರವ ಇದೆ. ಈ ಮಾಜಿ ಶಾಸಕರಾದಂಥವ್ರು ಈ ತಾಲೂಕಲ್ಲಿ ನಿಮ್ಮ ಬಗ್ಗೆ ಗೌರವ ಇದೆ. ಆ ಗೌರವನ ನೀವು ಇನ್ನೂ ಹೆಚ್ಚಿಗೆ ಮಾಡ್ಕೋಬೇಕು, ಹಗುರ ಮಾಡ್ಕೋಬೇಡಿ ದಯಮಾಡಿ. ನಾನೊಬ್ಬ ಏನು ಈ ಕ್ಷೇತ್ರದ ಏನು ಜಾಗೃತಿಯ ಒಬ್ಬ ಯುವಕನಾಗಿ ಹೇಳ್ತೀನಿ. ಇಲ್ಲಿ ಯಾವುದೇ ರೀತಿಯಲ್ಲಿ ಅವ್ರು ಮೊನ್ನೆ ಬಂದ ಭಾಷಣ ಹೊಡಿಲಿಲ್ಲ, ಬಿಟ್ಟಿ ಭಾಷಣ ಹೊಡಿಲಿಲ್ಲ ಅವರು. ಯಾತ್ರೆ ಇದೆ, ನಿಮಗೆ ರಸ್ತೆ ಮಾಡ್ಕೊಡ್ಬೇಕು, ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ನಿಮ್ಗೆ ನಮ್ಮ ಈ ಮ್ಯಾದರ್ಕೇರಿಯಿಂದ ರಸ್ತೆ ಇದೆ, ಮಳ್ಳಕ್ಕೆ ಹೋಗೋವರೆಗೂ ರಸ್ತೆಗೆ ಆಲ್ರೆಡಿ ಅಮೌಂಟ್ ಆಗಿದೆ, ಇದ್ರಲ್ಲಿ ದುಡ್ಡು ಬಂದಿದೆ, ವಿತ್ ರಿಲೀಸ್ ಆಗಿದೆ, ಅಮೌಂಟ್ ಫಂಡ್ ರೆಡಿ ಇದೆ. ಮತ್ತೆ ಹಾನಂಬಿ ರಸ್ತೆಗೆ ಫಂಡ್ ರೆಡಿ ಇದೆ. ಮತ್ತೆ ಏನು ಬ್ರಾಹ್ಮಣರ ಕೇರಿ ರಸ್ತೆ ಸಂಪೂರ್ಣ ಆಗಿದೆ. ಇವತ್ತು ಈ ರಸ್ತೆ ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಕೆಲಸ ಮಾಡಕ್ಕೆ ಹೇಳಿದ್ದಾರೆ. ಇದೆಲ್ಲ ಕಾಮಗಾರಿ ಅಲ್ವಾ ಇದು? ಇದೆಲ್ಲ ಅಭಿವೃದ್ಧಿ ಅಲ್ವಾ? ಇದ್ಯಾಕೆ ನಿಮ್ಗೆ ಕಣ್ಕಾಣಲ್ಲ? ಇದ್ರ ಬಗ್ಗೆ ಯಾಕೆ ನೀವು ಮಾತಾಡಲ್ಲ? ಮಾತಾಡ್ತಿದ್ರೆ ನೀವು ಲೈನ್ ಮಾಡೋ ಥರ ಎಲ್ಲೋ ಒಂದ್ ಕಡೆ ಹಗುರ ಮಾತಾಡತಕ್ಕಂಥದ್ದು ಇದೆಲ್ಲ ಒಳ್ಳೇದಲ್ಲ. ನಾವು ಇದು ನಿಮ್ಮ ಹತ್ರ ನಿರೀಕ್ಷೆ ಮಾಡಲ್ಲ ಅಂತಕ್ಕಂಥ ಮಾತನ್ನ ನಾನು ಈಗ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಮೊನ್ನೆ ಮಾಜಿ ಶಾಸಕರಾದ ಹಾಲಪ್ಪನವರು ನಮ್ಮ ನಾಯಕರಾದ ಗೋಪಾಲಕೃಷ್ಣವ್ರ ಬಗ್ಗೆ ಅನೇಕ ರೀತಿಯ ಅವಹೇಳನಕಾರಿ ಮಾತುಗಳನ್ನಾಡಿದ್ದಾರೆ. ಇದು ಖಂಡನೀಯ. ಈಗ ಕ್ಷೇತ್ರದಲ್ಲಿ ಯಾರೇ ಶಾಸಕರಾಗಲಿ ಮಂತ್ರಿಗಳಾಗಲಿ ಆಯಾ ಕಾಲಕ್ಕೆ ತಕ್ಕಾಗಿ ಬಂದಂಥ ಅನುದಾನಗಳನ್ನು ಇಡೀ ತಾಲೂಕಿನಾದ್ಯಂತ ಹಂಚಿಕೆ ಮಾಡಿ ಕಾಮಗಾರಿಗಳು ನಡೀತಾ ಇರ್ತವೆ. ಹಿಂದೆ ಕಾವಡ್ ತಿಮ್ಮಪ್ಪನವ್ರು ಮಾಡಿ ಹೋಗಿದ್ದು ಬಿಟ್ಟದ್ದನ್ನ ಹಾಲಪ್ಪನವ್ರು ಮಾಡಿದ್ರು. ನಾನು ಹಿಂದಿನಿಂದ ಹೋಗ್ತೀನಿ, ಮುಂದಕ್ಕೆ ಹೋಗಲ್ಲ. ಮೊನ್ನೆ ಕಾವಡ್ ತಿಮ್ಮಪ್ಪನವರು ಈ ತಾಲೂಕಿಗೆ ಮಾಡಿದಂಥ ಪಟ್ಟಿಗಳು ಇಡೀ ತಾಲೂಕಿನಾದ್ಯಂತ ಎಲ್ಲ ಸರ್ವ ಜನಾಂಗ ದೃಷ್ಟಿಯಲ್ಲಿಟ್ಕೊಂಡು ಮಹಾನಾಯಕರಾದ ಕಾವಡ್ ತಿಮ್ಮಪ್ಪನವರು ಅನೇಕ ಕಾಮಗಾರಿಗಳು ತಾಲೂಕಿನಲ್ಲಿ ಮಾಡಿ ಹೋಗಿದ್ರು, ಅನೇಕ ಮಂಜೂರು ಮಾಡಿದ್ರು. ಅದು ಒಂದೇ ಹೇಳ್ತೇನೆ, ಇದೇ ತಾಲೂಕು ಆಫೀಸ್ ಕಟ್ಟಡ ಕಾಗೋಡು ತಿಮ್ಮಪ್ಪನವ್ರ ಕಾಲದಲ್ಲಿ ಆಗಿತ್ತು. ಅವರ ಬಿಟ್ಟೋದಂಥ ಇವ್ರು ಗೆದ್ದ ಮೇಲೆ ಹಾಲಪ್ಪನವರು ಮುಂದುವರೆದ ಕಾಮಗಾರಿ, ಅದು ಯಾರೇ ಶಾಸಕರಾಗಿ ಬಂದರೂ ಅದು ಮಾಡಬೇಕು, ಮುಂದುವರೆದ ಕಾಮಗಾರಿ ಮಾಡಿದ್ದಾರೆ.
ಅಷ್ಟು ಬಿಟ್ಟರೆ ಬೇರೆ ಹೇಳೋತ್ತೇನಿಲ್ಲ. ಅದು ನಂತರದಲ್ಲಿ ನಮ್ಮ ಶಾಸಕರ ಆಯ್ಕೆ ಆದರು, ಅದರ ಮುಂದುವರೆದ ಭಾಗ ಅವರು ಕೂಡ ಶಾಸಕರಾದ ಮೇಲೆ ಅದಕ್ಕೆ ಏನು ಗ್ರ್ಯಾಂಟ್ ಬೇಕೋ ತರಿಸಿ ಉದ್ಘಾಟನೆಯನ್ನು ನಮ್ಮ ಮಾನ್ಯ ನಾಯಕರಾದ ಗೋಪಾಲಕೃಷ್ಣ ಅವರು ಮಾಡಿದ್ರು. ಹಾಗೆ ಕಾಲ ಕಾಲಕ್ಕೆ ಯಾರು ಶಾಸಕರಾಗ್ತಾರೋ ಸರ್ಕಾರದ ಅನುದಾನಗಳನ್ನು ಅವರ ನೇತೃತ್ವದಲ್ಲಿ ನಡೀತಾ ಹೋಗ್ತಾಯಿದೆ. ಅದೇ ರೀತಿ ಹಾಲಪ್ಪನವರು ಮಾಡಿರ್ಬೋದು ಅನೇಕ ಕೆಲಸಗಳು, ಮಾಡಿಲ್ಲ ಅಂತ ಹೇಳ. ಆದರೆ ನಮ್ಮ ನಾಯಕರ ಬಗ್ಗೆ ಇವರು ಹೇಳೋ ಮಾತಿದೆಯಲ್ಲ, ಶುದ್ಧ ಸುಳ್ಳು. ರೆಕಾರ್ಡ್ ಕೊಡ್ತೀನಿ ಅಂತಾರೆ, ರೆಕಾರ್ಡ್ ನಾವು ಕೊಡ್ತೀವಿ. ಪ್ರತಿ ಮನೆ ಮನೆಗೆ ಅವ್ರು ಹೇಳಿದಾರೆ, ನಾನು ನಿನ್ನೆ ಕೇಳಿದೆ ಅವರ ವಿಡಿಯೋನ, ಮನೆ ಮನೆಗೆ ಹಂಚ್ತೀನಿ, ದಾಖಲೆ ಕೊಡ್ತೀನಿ, ನಾವು ಕೊಡ್ತೀವಿ ದಾಖಲೆ, ನಾವೇನು ಕೊಡಲ್ಲ ಅಂತೇಳಿ ನಾವು ಇಟ್ಕೊಂಡಿದ್ದೀವಿ, ದಾಖಲೆ ನಮ್ಮ ಹತ್ರ ಇದೆ. ಅವ್ರು ಅದನ್ನು ಬಿಡಬೇಕು, ಶಾಸಕರಾದರೆ ಕೆಲಸ ಮಾಡೋಕ್ಕೆ ಬಿಡಬೇಕು. ಯಾರೇ ಶಾಸಕರಾಗಲಿ ಅವರವ್ರ ಕೆಲಸ ಅವ್ರು ಮಾಡೋದಕ್ಕೆ ಬಿಡಬೇಕು. ಇವರು ಏನೇನೋ ಇಟ್ಕೊಂಡು ಅವರ ಏಳಿಗೆ ಸಹಿಸಲಾರದೆ ಹಾಲಪ್ಪನವರು ಈ ರೀತಿಯ ಇಲ್ಲೇ ತಗತಿಯಲ್ಲೇ ಪ್ರೆಸ್ ಮೀಟ್ ಮಾಡ್ಯಾರ. ಆ ಕಾರಣಕ್ಕೆ ನಾವು ತಾಗಟ್ಟಿಯಲ್ಲೇ ಕರೆದಿದ್ದೀವಿ. ಇದು ಖಂಡನೀಯ ಹಾಲಪ್ಪನವರಿಗೆ. ನಂತರ ದಿನಗಳಲ್ಲಿ ನಮ್ಮ ಸಾಹೇಬ ಅನೇಕ ಕೆಲಸಗಳು ಈ ಪಟ್ಟಿ ನಿಮಗೊಂದು ಕೊಟ್ಟಿದ್ದೀವಿ, ನಮ್ಮ ವಸಂತ ಅವ್ರಿಗೆ ಕೊಟ್ಟಿದ್ದೀವಿ. ಈಗ ಎಲ್ಲ ಕಾಮಗಾರಿಗಳನ್ನು ನಮ್ಮ ನಾಯಕರು ಬಂದ ಮೇಲೆ ಏನೇನು ಆಗಬೇಕು ಗ್ರ್ಯಾಂಟ್ ತರೋದಲ್ಲ ಅಲ್ಲಿಗೆ ನಿಂತೋಗಿತ್ತು. ಇವರು ಸ್ಯಾಂಕ್ಷನ್ ಅಷ್ಟೇ, ಹಣ ಬಂದಿರಲ್ಲ. ಹಣ ಬಿಡುಗಡೆ ಮಾಡಿದ ಪೂರ ಗೋಪಾಲಕೃಷ್ಣ ಬೇಳೂರವರು, ಕೆಲಸಗಳು ನಡೀತೇ ಇಲ್ಲ. ಅದು ಸಹಿಸಲಾರದೆ ತಾವು ಹೇಳ್ತಾರೆ ನಾನೇ ಮಾಡಿದ್ದೆ ನಾನೇ ಮಾಡಿದ್ದ. ಏನು ಮಾಡೋಕ್ಕೈತ್ರಿ ಇವ್ರಿಗೆ ಅಧಿಕಾರ? ನಾನು ತಾಲೂಕು ಪಂಚಾಯತ್ಗೆ ಇದ್ದೆ, ಈಗ ನಾನು ತಾಲೂಕು ಪಂಚಾಯತ್ಗೆ ನಾನು ಮಾಡಿದ್ದೆ ಬರಲ್ಲ, ಅದು ಆಯಾ ಕಾಲಕ್ಕೆ ನಾವು ಮಾಡ್ಕೊಂಡು ಬಂದೀವಿ. ನಂತರದಲ್ಲಿ ಯಾರು ಬರ್ತಾರೋ ಅವ್ರು ಮುಂದುವರ್ಷ ಹೋಗ್ತಾರೆ. ಹಾಗೆ ಮಾನ್ಯ ನಾಯಕರಾದ ಗೋಪಾಲಕೃಷ್ಣ ಅವರು ಎಲ್ಲ ಕಡೆಗೆ ಸರ್ವ ಜನರ ಪ್ರೀತಿಗೆ ಪಾತ್ರರಾಗಿ ಎಲ್ಲರನ್ನೂ ಭಾಳ ವಿಶ್ವಾಸದಿಂದ ತಗೊಂಡು ತಾಲೂಕಿನಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅದರ ಸಹಿಸಲಾರದೆ ಇವರು ಹೊಟ್ಟೆ ಕಿಚ್ಚಿ ಹೇಳೋ ಮಾತಿದ್ದು ಹಾಲಪ್ಪನವರು. ಎಲ್ಲ ಜನರೆಲ್ಲ ನೀವು ತಿಳ್ಕೊಂಡ್ರೆ ಗೊತ್ತಾಗುತ್ತೆ ಅವ್ರು ಏನು ಹೇಳಿದಾರೋ ಅದನ್ನು ನಾವು ಮಾಡೋಕೆ ರೆಡಿ ಇದ್ದೀವಿ. ಅವರು ಕೊಡಲಿ, ನಾವು ಕೊಡ್ತೀವಿ, ನಾವೇನು ಕೊಡೋಕೆ ಬರಲ್ಲ, ನಾವು ದಾಖಲೆ ಇಟ್ಕೊಂಡೇ ಬಂದಿದ್ದೀವಿ. ಹಾಗೆ ಅವರ ಪ್ರಶ್ನೆಯಲ್ಲಿ ಹೇಳಿದ ಕೂಡಲೇ ಅದೆಲ್ಲ ಸಾಬೀತಾಗಲ್ಲ. ನಾವು ಕೆಲಸ ನಾವು ಮಾಡಿ ತೋರಿಸ್ತೀವಿ. ನಮಗೆ ಈಗ 2 ವರ್ಷ ಹತ್ತತ್ರ ಎಲೆಕ್ಷನಾಗಿ ಬಂದಿದೆ, ಇನ್ನೂ ಅನೇಕ ಗ್ರ್ಯಾಂಟ್ ಬರೋದಿದೆ, ಬಂದಿದೆ. ಬಂದದ್ದನ್ನು ಈಗ ನಾವೀಗ ಮೊನ್ನೆ ಎಲ್ಲ ಸ್ನೇಹಿತರು ಮಾತಾಡಿದ್ವಿ ಸಾಹೇಬ್ರ ಜೊತೆಗೆ. ಅಧಿವೇಶನ ಮುಗಿಸಿ, ಯಾಕಂದರೆ ಎಲ್ಲ ಕಾಮಗಾರಿ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿದ್ದಾವೆ, ಈಗ ವರ್ಕ್ ಸ್ಟಾರ್ಟ್ ಮಾಡೋಕೆ ನಾವು ಅಧಿವೇಶನ ಮುಗಿಸ್ಕೊಂಡು ಬಂತು. ಜನವರಿಯಲ್ಲಿ ಅದೇ ಕೆಲಸ ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ತುರ್ತಕ್ಕೆ ಸಾಗರತೆ ಜಾಸ್ತಿ ಇರೋದ್ರಿಂದ ಇದನ್ನು ತಾವೆಲ್ಲ ಗಮನಿಸಿದ್ದೀರಿ. ಈ ಮಾಲ್ಗುಡಿ ಸರ್ಕಲ್ಲಿಂದ ತಿಮ್ಮಪ್ಪ ಸರ್ಕಲ್ವರೆಗೆ, ನಂತರದ ಒಳಗಡೆ ರೋಡ್ಗಳು ಇವೆಲ್ಲ ಜಾತ್ರೆ ಪ್ರಯುಕ್ತ ಇಲ್ಲೇ ಮಾರಿಕಾಂಬ ಸಮಿತಿ ಮತ್ತೆಲ್ಲ ನಮ್ಮ ಮುಖಂಡರು ನಮ್ಮ MLA ಮೇಲೆ ಒತ್ತಡ ಹಾಕಿದ್ರಿಂದ ಜಾತ್ರೆ ಪ್ರಯುಕ್ತ ಇದು ಫಸ್ಟು ಸ್ಟಾರ್ಟ್ ಮಾಡಿದ್ದಾರೆ. ಉಳಿದ ಕೆಲಸಗಳು ತಾಲೂಕಿನಲ್ಲಿ ಅನೇಕ ಕೆಲಸಗಳು ಈಗ ನಾವು ಚಾಲನೆ ಕೊಡ್ತಾ ಇದ್ದೀವಿ, ಮಾಡ್ತೀವಿ, ಮಾಡಿ ತೋರಿಸ್ತೀವಿ. ನಮ್ಗೆ ಇನ್ನೂ 3 ವರ್ಷ ಅವಕಾಶ ಇದೆ.
ಜಾತ್ರೆಗೋಸ್ಕರ ಪ್ರತಿಷ್ಠಾಪನೆ ಕಾಲದಲ್ಲಿ ನಮ್ಮ ಶಾಸಕರು ಬಂದಿದ್ದರು. ವೇದಿಕೆಯಲ್ಲಿ ಅವ್ರು ಏನಂತ ಹೇಳಿದ್ರಂದರೆ, ಮುಂದೆ ಜಾತ್ರೆ ಇದೆ ಫೆಬ್ರವರಿ 4ಕ್ಕೆ, ಈ ರಸ್ತೆ ಅಗಲೀಕರಣ ಮಾಡಿಸ್ಕೊಡ್ತೇವೆ, ಗ್ರಾಮದಲ್ಲಿ ಕೆಲವೆಲ್ಲ ಡ್ಯಾಮೇಜ್ ಆಗಿದೆ ರಸ್ತೆಗಳು, ಅವು ಸಹ ಸುಮಾರು ಒಂದು 75 ಲಕ್ಷದ್ದು ಹೆಚ್ಚು ಕಮ್ಮಿ ಈಗ ಫೆಬ್ರವರಿ ಮುನ್ನುಗ್ತವಾಗಿ ನಾವು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಮ್ಯಾದರಿಕೇರಿಯಲ್ಲಿ ಕಾಂಕ್ರೀಟ್ ರಸ್ತೆ 25 ಲಕ್ಷ ರೂಪಾಯಿ ನಡೀತಾ ಇದೆ. ನಾವು ಸಮಿತಿಯವರೆಲ್ಲ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಅಮೌಂಟ್ ಸಾಕಾಗಲ್ಲ, ಭಾಳ ಈ ಕಡೆ ಇರೋರೆಲ್ಲ ಸಾಮಾನ್ಯ ಹಿಂದುಳಿದವರು, ದೇವಸ್ಥಾನ ಕಟ್ಟಲಿಕ್ಕೆ ಹಣಕಾಸಿನ ಸಮಸ್ಯೆ ಇದೆ ಅಂದಾಗ 7.5 ಲಕ್ಷ ಅವ್ರು ಮಂಜೂರಾತಿ ಮಾಡಿಸ್ಕೊಟ್ರು. ಇಷ್ಟೆಲ್ಲ ಮಾಡಿದವರಿಗೆ ಬ್ಯಾಡದೇ ಇರೋದು ಹೊಸ ನೀರು ಒಂದು ಮಳೆ ಬಂದಮೇಲೆ ಹೊಸ ನೀರು ಬಂದು ಹಳೆ ನೀರು ಹೋಗ್ತಾ ಇರ್ತೈತೆ, ಹೊಸ ನೀರು ಬಂದಮೇಲೆ ಹೊಸ ನೀರಿಂದೇ ಜನರು ಆಯ್ಕೆ ಮಾಡ್ತಾರೆ ವಿಧಾನಸಭೆ ಕ್ಷೇತ್ರದಲ್ಲಿ, ಜನರ ಆಯ್ಕೆ ಮೇಲೆ ಕೆಲಸ ಆಗ್ತಿರ್ತದೆ. ಆ ಹಿಂದೆ ನಮ್ಮ ಕಾಗೋಡು ತಿಮ್ಮಪ್ಪನವ್ರು ಬೇಕಾದಷ್ಟು ಕೆಲಸ ಮಾಡಿದರು. 30 ವರ್ಷ ಸತತವಾಗಿ 6 ಬಾರಿ ಗೆದ್ದಿದಂಥ 5 ವರ್ಷಕ್ಕೊಂದು ಚುನಾವಣೆ, 30 ವರ್ಷ ಬಗರ್ಕುಮ್ ಆಗಲಿ, ಅರಣ್ಯ ಹಕ್ಕು ಆಗಲಿ, ಮತ್ತು ಅಕ್ರಮ ಸಕ್ರಮ ಆಗಲಿ, ಪ್ರತಿಯೊಂದು ಈ ಅಭಿವೃದ್ಧಿ. ಇಂದಿರಾ ಗಾಂಧಿ ಕಾಲೇಜ್ ಕಟ್ಸಿದ್ರು, ಇದು ಕಾಲೇಜ್ಗಳು ಕಟ್ಸಿದ್ರು, ಮತ್ತು ಇಲ್ಲಿ ಡಿಗ್ರಿ ಕಾಲೇಜ್ ಕಟ್ಸಿದ್ರು, ಮಕ್ಕಳ ಆಸ್ಪತ್ರೆ ಕಟ್ಸಿದ್ರು. ಇವೆಲ್ಲ ಸಣ್ಣ ಸಣ್ಣ ಕೆಲಸನೇ ಕೋಟಿಗಟ್ಟಲೆ ಮಾಡಿರುತ್ತೆ. ಅವ್ರನ್ನೆಲ್ಲ ಅವರ ಬೇರೆ ಶಬ್ದದಲ್ಲಿ ಬಳಸೋದೆಲ್ಲ ಬಿಡಬೇಕು. ಒಳ್ಳೆ ರೀತಿಯಿಂದ ಎಲ್ಲರೂ ಈಗ ಇವ್ರು ಬಂದರು, ಮುಂದೆ ಯಾರು ಬರ್ತಾರಂತ ಜನ ಏನು ಆಯ್ಕೆ ಮಾಡ್ತಾರೋ ಆ MLA ಆಗಿ ಅವ್ನ ಕೆಲಸ ಅವ್ನ ಕರ್ತವ್ಯ ನಿರ್ವಹಿಸಬೇಕು. ಒಬ್ರನ್ನೊಬ್ರು ದುಡ್ಕೊಂತ ಹೋಗೋದು ಸರಿ ಇರಲ್ಲ ಅಂತ ನನ್ನ ಭಾವನೆ. ಅದು ಒಳ್ಳೇದು ಅಲ್ಲ. ಅವ್ರವ್ರ ಕಾಲದಲ್ಲಿ ತಕ್ಕಂಗೆ ಜನ ಏನು ಬಯಸ್ತಾರೋ ಅವ್ರು ಬಂದು ಅವ್ರವ್ರ ಕರ್ತವ್ಯ ನಿರ್ವಹಿಸ್ಬೇಕಂತ ನಾನು ಹೇಳ್ತೀನಿ.